ಕೊಡ್ತಾ ಇದ್ರು. ಅಷ್ಟು ಅಷ್ಟು ಸ್ಟ್ರಿಕ್ಟ್, ಅಷ್ಟು ಕ್ರಮ ಇತ್ತು ಹಳೆ ಒಡಂಬಡಿಕೆಯಲ್ಲಿ. ಇದನ್ನ ಇದೇ ರೀತಿ ಮಾಡೋಣ. 30:1-2 ಹೋದ್ರೆ ವಿಮೋಚನೆ ಕಾಂಡ ಏನೆಲ್ಲ ಇದೆ ನಿಮ್ಗೆ, ಹೆಂಗಿತ್ತು ಹಳೆ ಒಡಂಬಡಿಕೆಯಲ್ಲಿ, ಈಗ ಹೆಂಗ್ ಮಾಡಿದ್ದಾರೆ ನಾನು ತೋರಿಸ್ತೀನಿ.
ಸುಗಂಧ ದ್ರವ್ಯಗಳಿಂದ.
30, 31, 31, 30, 31.
ನೀನು ಇಸ್ರಾಯೇಲರಿಗೆ ಆಜ್ಞಾಪಿಸತಕ್ಕದ್ದೇನೆಂದರೆ, ನೀವು ನಿಮ್ಮ ಸಂತತಿಯವರು ಈ ತೈಲವನ್ನು ನನ್ನ ಸೇವೆಗೆ ನೇಮಕವಾದ
ಇಸ್ರಾಯೇಲರಿಗೆ ಆಜ್ಞಾಪಿಸತಕ್ಕದ್ದೇನೆಂದರೆ, ನೀವು ನಿಮ್ಮ ಸಂತತಿಯವರು ಈ ತೈಲವನ್ನು ನನ್ನ ಸೇವೆಗೆ ನೇಮಕವಾದ
ಅಭಿಷೇಕ ತೈಲವೆಂದು ತಿಳಿದುಕೊಳ್ಳಬೇಕು.
ಸುಮ್ಮನೆ ಉಪಯೋಗಿಸುವಂಗಿಲ್ಲ, ಸೇವೆಗೆ ನೇಮಕವಾದಂತ ಅಭಿಷೇಕ ತೈಲ. ಅಲೆಲೂಯ, ಅಲೆಲೂಯ. ಕರ್ತನ ಸೇವೆಗೆ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್. ಆಮೇಲೆ ಮುಂದೆ ನೋಡಿ ಹೆಂಗೆಲ್ಲ ಬರ್ದಿದೆ ನೋಡಿ ಮುಂದೆ.
ಮೈಗೆ ಹಚ್ಚಿಕೊಳ್ಳುವುದಕ್ಕೆ ಇದನ್ನು ಉಪಯೋಗಿಸಬಾರದು.
ಕೆಲವರು ಏನ್ ಮಾಡ್ಬಿಡ್ತಾರೆ, ಸಿಗ್ತಲ್ಲ ಅಂತ ಎಣ್ಣೆ ಫ್ರೈ ಮಾಡಿ ಆಯಿಲ್ ಕೊಟ್ರೆ ಮೈಯೆಲ್ಲ ಬರ್ಕೊಂಡ್ಬಿಡ್ತಾರೆ. ಅಲ್ಲೆಲೂಯ. ಈಗ ಹಾಕೊಡ್ರಿ, ತೊಂದರೆ ಇಲ್ಲ. ಆಗ ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ ಆ ಅಭಿಷೇಕ ತೈಲವನ್ನು ಮೈಗೆ ಕೂಡ ಹಚ್ಕೊಳ್ಳಂಗಿಲ್ಲ. ಅಲ್ಲೆಲೂಯ. ಈಗ ಪ್ರೇಯರ್ ಮಾಡಿಕೊಟ್ರೆ ಪಾಸ್ಟರ್ ಆಯಿಲ್ ಒಂದು ಅಭಿಷೇಕದ ತೈಲವಾಗಿ ಕೊಟ್ರೆ ಅದನ್ನ ನೀವು ಎಲ್ಲಿ ಹಚ್ಕೊಂಡ್ರು ಅಲ್ಲಿ ಬಿಡುಗಡೆ, ಸ್ವಸ್ಥತೆ ಆ ರೀತಿ ಉಂಟಾಗುತ್ತೆ. ಈಗ ಆ ರೀತಿ ಬಿಡುಗಡೆ. ಅವಾಗ ಹಂಗಿರ್ಲಿಲ್ಲ, ಮೈಗೆ ಹಚ್ಕೊಳ್ಬಾರ್ದು. ಆಮೇಲೆ
ಇದರಲ್ಲಿರುವ ದಿನುಸುಗಳ ಮೇರೆಗೆ ಬೇರೆ ಕೆಲಸಕ್ಕೆ ತೈಲವನ್ನು ಮಾಡಲೇಬಾರದು.
ಬೇರೆ ಯಾವ ಕೆಲಸಕ್ಕೂ ತೈಲವನ್ನು ಮಾಡಲೇಬಾರ್ದು.
ಇದು ದೇವರ ವಸ್ತು,
ಇದು ಕ್ಲೀನ್ ಒಂದು, ಇದು ದೇವರ ವಸ್ತು.
ದೇವರ ವಸ್ತು.
ಅಲ್ಲೆಲೂಯ. ಅಭಿಷೇಕ ತೈಲ ಅನ್ನುವಂಥದ್ದು ದೇವರ ವಸ್ತು. ಅಲ್ಲೆಲೂಯ. ನೋಡ್ತಾ ಅರ್ಥ ಆಗ್ತದೆ ನಿಮ್ಮೆಲ್ಲರಿಗೂ? ಆ ಅಭಿಷೇಕ ತೈಲ ದೇವರ ವಸ್ತುವಾಗಿತ್ತು. ಆಮೇಲೆ
ಮೀಸಲೆಂದು ನೀವು ತಿಳಿದುಕೊಳ್ಳಬೇಕು.
ಇದನ್ನು ಮೀಸಲಾಗಿದೆ, ದೇವರಿಗಾಗಿ ಮೀಸಲಾಗಿದೆ ಎಂದು ತಿಳ್ಕೊಳ್ಬೇಕು.
ಇದರಂತೆ ತೈಲವನ್ನು ಮಾಡುವವನಾಗಲಿ,
ತೈಲವನ್ನು ಮಾಡುವವನಾಗಲಿ
ಇದನ್ನು ಯಾಜಕನಲ್ಲದವನ ಮೇಲೆ
ಯಾಜಕನಲ್ಲದವನ ಮೇಲೆ ಹಚ್ಚುವನಾಗಲಿ.
ಹಚ್ಚುವವನಾಗಲಿ ತನ್ನ ಕುಲದಿಂದ ತೆಗೆದು ಹಾಕಲ್ಪಡಬೇಕು.
ನೋಡಿ, ಅಭಿಷೇಕ ಯಾರ ಮೇಲೆ ಯಾರ ಮೇಲೆ ಅಂದ್ರೆ ತೈಲವನ್ನು ಹಾಕಂಗಿಲ್ಲ. ಒಂದು ವೇಳೆ ಹಾಕಿದ್ರೆ ಅವ್ರ ಕುಲದಿಂದ ತೆಗೆದಾಕ್ಬೇಕು. ಎಷ್ಟು ಇಂಪಾರ್ಟೆಂಟ್ ನೋಡಿ, ಅವ್ರ ಕುಲಕ್ಕೆ ಎಂಟ್ರಿ ಇಲ್ಲ, ಇನ್ನಷ್ಟೇ ಅವ್ರ ಕುಲದಿಂದ ಹೊರಗಡೆ. ಆ ರೀತಿಯಾಗಿತ್ತು ಅಭಿಷೇಕ ತೈಲ. ಅಷ್ಟು ಸ್ಟ್ರಿಕ್ಟ್, ಅಷ್ಟು ಕ್ರಮವಾಗಿ ದೇವರು ಅಭಿಷೇಕದ ತೈಲದ ಪ್ರಾಧಾನ್ಯತೆ ಕೊಟ್ಟರು. 40ನೇ ಅಧ್ಯಾಯ 9ನೇ ವಚನ ಇನ್ನು ಏನೆಲ್ಲ ಏರ್ಪಟ್ಟಿದೆ ನೋಡಿ. 40:9.
ಆಗ ಅಭಿಷೇಕ ತೈಲವನ್ನು ತೆಗೆದುಕೊಂಡು ಗುಡಾರವನ್ನು ಅದರಲ್ಲಿರುವುದೆಲ್ಲವನ್ನು ಅದರ ಎಲ್ಲ ಉಪಕರಣಗಳನ್ನು ಅಭಿಷೇಕಿಸಿ ಪ್ರತಿಷ್ಠಿಸಬೇಕು.
ನೋಡು, ಈ ಅಭಿಷೇಕ ತೈಲವನ್ನು ತೆಗೆದುಕೊಂಡು ಹಳೆ ಒಡಂಬಡಿಕೆ ಕಾಲದಲ್ಲಿ ದೇವರು ಎಲ್ಲಿ ವಾಸ ಮಾಡ್ತಾ ಇದ್ರು ಹೇಳಿ? ದೇವರು ಎಲ್ಲಿ ವಾಸ ಮಾಡ್ತಾ ಇದ್ರು ಅಂತ ಹಳೆ ಒಡಂಬಡಿಕೆಯಲ್ಲಿ ಇದೆ.
ಗುಡಾರವನ್ನು ಹಾಕೊಂತ ಇದ್ರು, ಒಂದು ಟೆಂಟ್ ರೀತಿ. ಅಲ್ಲೆಲೂಯ. ಪ್ರತ್ಯಕ್ಷ ಗುಡಾರ ಅಂತಾರೆ. ಆ ಗುಡಾರದಲ್ಲಿ ಆವರಣ, ಪರಿಶುದ್ಧ ಸ್ಥಳ, ಅತಿ ಪರಿಶುದ್ಧ ಸ್ಥಳ ಇರ್ತಾ ಇತ್ತು. ಸೊಲೊಮೋನನು ಆಲಯ ಕಟ್ಟೋವರೆಗೂ ಕೂಡ ಅವರು ಗುಡಾರಗಳನ್ನು ಹಾಕೊಳ್ತಾ ಇದ್ರು. ಗುಡಾರದಲ್ಲಿ ವಾಸ ಮಾಡ್ತಾ ಇದ್ರು ದೇವರು. ಆ ಗುಡಾರದಲ್ಲಿ ಹೋಗ್ಬೇಕು ಅಂದ್ರೂ ಕೂಡ ಏನಂತ ನೋಡಿ, ಅಭಿಷೇಕವನ್ನು ತೈಲವನ್ನು ತೆಗೆದುಕೊಂಡು ಗುಡಾರವನ್ನು, ಗುಡಾರ ಅಂದ್ರೆ ಹಾಕಿರುವಂತ ಎಲ್ಲ ಗುಡಾರವನ್ನು ಕೂಡ ಅಭಿಷೇಕ ತೈಲದ ಮೇಲೇನೆ ಹಾಕ್ಬೇಕು. ಆ ಗುಡಾರ ಮೇಲೆಲ್ಲ ಹಾಕ್ಬೇಕು. ಅಷ್ಟೇ ಅಲ್ಲ, ಆಮೇಲೆ
ಅಂದಿನಿಂದ ಅದು ಪರಿಶುದ್ಧ ಪರಿಶುದ್ಧ.
ಅಲ್ಲ, ಗುಡಾರವನ್ನು ಅದರಲ್ಲಿರುವುದೆಲ್ಲವನ್ನು ಅದರ ಎಲ್ಲ ಉಪಕರಣಗಳನ್ನು ಅಭಿಷೇಕಿಸಿ ಪ್ರತಿಷ್ಠಿಸಬೇಕು. ನೀವು ದೇವರ ಆಲಯಕ್ಕೆ ಏನೆಲ್ಲ ನೀವು ಉಪಕರಣ ಹೊಡ್ತಾ ಇರಲ್ಲ, ಚೇರ್ ಆಗ್ಲಿ, ಆಲ್ಟರ್ ಆಗ್ಲಿ, ಮೈಕ್ ಆಗ್ಲಿ, ಸ್ಪೀಕರ್ ಆಗ್ಲಿ, ಇದೆಲ್ಲವನ್ನು ಕೂಡ ತೈಲದಿಂದ ಅಭಿಷೇಕಿಸಬೇಕಾಯ್ತು. ಅವಾಗ ಅಭಿಷೇಕಿಸ ಇಲ್ಲದ ವಸ್ತುಗಳು ಮಂದಿರದ ಒಳಗಡೆ ಇರಂಗಿರ್ಲಿಲ್ಲ, ಗುಡಾರದ ಒಳಗೆ ಇರಂಗಿರ್ಲಿಲ್ಲ. ಅಲ್ಲೆಲೂಯ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ನಾನು ನೀನು ಆ ರೀತಿ ಹೊರಗಡೆ ಇರಬೇಕಾಗಿತ್ತು, ಅಭಿಷೇಕ ತೈಲ ಇಲ್ಲ. ಆದ್ರೆ ಯೇಸು ಕ್ರಿಸ್ತನ ರಕ್ತದ ಮೂಲಕ ಆ ಅಭಿಷೇಕ ತೈಲ ನನ್ನಲ್ಲಿ ನಿನ್ನಲ್ಲಿ ಇರೋದ್ರಿಂದ ಯಾವ ಅಭಿಷೇಕ ತೈಲ ಬೇಕಾಗಿಲ್ಲ. ಅಲ್ಲೆಲೂಯ. ಆತ್ಮಿಕವಾದಂತ ಅಭಿಷೇಕ ತೈಲ ನನ್ನಲ್ಲಿ ಇರೋದ್ರಿಂದ ಧೈರ್ಯವಾಗಿ ದೇವರ ಮಂದಿರದಲ್ಲಿ ಆಲಯದಲ್ಲಿ ಕೂತ್ಕೊಂಡಿದ್ದೇವೆ. Hallelujah, hallelujah. ಶಾರೀರಿಕವಾದಂತ ಅಭಿಷೇಕ ತೈಲದಿಂದ ಏನೆಲ್ಲ ಶುದ್ಧಿಪಡಿಸ್ತಾ ಇತ್ತೋ, ಆದ್ರೆ ಈಗ ಆತ್ಮೀಕವಾದಂತ ಅಭಿಷೇಕದ ತೈಲ ನನ್ನನ್ನು ನಿನ್ನನ್ನು ನನ್ನ ಮೇಲೆ ನಿನ್ನ ಮೇಲೆ ತುಂಬಿಕೊಂಡಿದೆ. ಅಲ್ಲೆಲೂಯ. ಈಗ ಏನೆಲ್ಲ ಆಯ್ತಲ್ಲ, ಈ ರೀತಿ ನೋಡೋಣ. ಆಮೇಲೆ ನೆಕ್ಸ್ಟ್, ಈ ಅಭಿಷೇಕ ತೈಲವನ್ನು ಯಾರ ಮೇಲೆಲ್ಲ ಮೊದಲನೇದಾಗಿ ಹಳೆ ಒಡಂಬಡಿಕೆಯಲ್ಲಿ ಅಭಿಷೇಕ ತೈಲವನ್ನು ಯಾರಿಗೆಲ್ಲ ಉಪಯೋಗ ಮಾಡ್ತಾ ಇದ್ರು, ಹೇಗೆಲ್ಲ ಉಪಯೋಗ ಮಾಡ್ತಾ ಇದ್ರು ನೋಡೋಣ. ಮೊಟ್ಟ ಮೊದಲಾಗಿ ಇಸ್ರಾಯೇಲಲ್ಲಿ ಒಬ್ಬ ವ್ಯಕ್ತಿಗೆ ಅಭಿಷೇಕ ತೈಲವನ್ನು ಹಾಕ್ತಾರೆ. ಆತನು ಯಾರು? ಫಸ್ಟ್ ಸಮುವೇಲ್ 9ನೇ ಅಧ್ಯಾಯ 16ನೇ ವಚನ ನೋಡಿ. ಅಭಿಷೇಕ ತೈಲವನ್ನು ಹೇಗೆಲ್ಲ ಉಪಯೋಗ ಮಾಡ್ತಾ ಇದ್ರು, ಯಾರಿಗಾಗಿ ಉಪಯೋಗ ಮಾಡ್ತಾ ಇದ್ರು, ಯಾರು ಅಭಿಷೇಕ ತೈಲವನ್ನು ಯೂಸ್ ಮಾಡ್ತಾ ಇದ್ರು. ಅಲ್ಲೆಲೂಯ. ಜಾಗ್ರತೆ ಕೇಳಿಸಬೇಕು ಎಲ್ಲ ಅಭಿಷೇಕದ ತೈಲವನ್ನು.
ನಾಳೆ ಇಷ್ಟು ಹೊತ್ತಿಗೆ ಬೆನ್ಯಾಮೀನ ದೇಶದವನೊಬ್ಬನು
ನಾಳೆ ಇಷ್ಟೊತ್ತಿಗೆ ಬೆನ್ಯಾಮೀನ್ ದೇಶದವನೊಬ್ಬನು ನಿನ್ನ ಬಳಿಗೆ ಬರಮಾಡುವೆನು, ನೀನು ಅವನನ್ನು ಇಸ್ರಾಯೇಲ್ ನಾಯಕನಾಗಿ
ನಿನ್ನ ಬಳಿಗೆ ಬರಮಾಡುವೆನು. ನೀನು ಅವನನ್ನು ಇಸ್ರಾಯೇಲರ ನಾಯಕನಾಗಿ ಅಭಿಷೇಕಿಸಬೇಕು.
ಅಭಿಷೇಕಿಸಬೇಕು. ಅಲ್ಲೆಲೂಯ. ಯಾರನ್ನ? ರಾಜರನ್ನ, ನಾಯಕರನ್ನ, ಅವರನ್ನ ಮಾತ್ರ ತೈಲದ ಅಭಿಷೇಕವನ್ನು ಅವರ ಮೇಲೆ ಹಾಕಿ ಅಭಿಷೇಕಿಸ್ತಾರೆ. ಆಮೇನ್, ಆಮೇನ್. ಹೇಗೆ ಅಭಿಷೇಕ ಮಾಡ್ತಾರೆ? 10ನೇ ಅಧ್ಯಾಯ 1.
ಅದೇ 10ನೇ ಅಧ್ಯಾಯದಲ್ಲಿ 1ನೇ ವಚನ 1-6.
ಆ ಆಳು ಮುಂದೆ ಹೋದಾಗ
ಸ್ವಲ್ಪ ಸೌಂಡ್ ಕೊಡ್ರಿ ಆ ಮೈಕ್.
ಆ ಆಳು ಮುಂದೆ ಹೋದಾಗ ಸಮುವೇಲನು ಎಣ್ಣೆ ಕುಪ್ಪಿಯಿಂದ
ಆ ಆಳು ಮುಂದೆ ಹೋದಾಗ ಸಮುವೇಲನು ಎಣ್ಣೆ ಕುಪ್ಪಿಯಿಂದ
ಅವನ ತಲೆಯ ಮೇಲೆ ತೈಲವನ್ನು ಹೊಯ್ದು
ಅವನ ತಲೆ ಮೇಲೆ ತೈಲವನ್ನು ಒಯ್ದು ಅವನನ್ನು ಮುದ್ದಿಟ್ಟು ಅವನಿಗೆ
ಅವನನ್ನು ಮುದ್ದಿಟ್ಟು ಅವನಿಗೆ, ಯೆಹೋವನು ತನ್ನ ಸ್ವಾಸ್ಥ್ಯದ ಮೇಲೆ
ತನ್ನ ಸ್ವಾಸ್ಥ್ಯದ ಮೇಲೆ
ಪ್ರಭಾವವಾಗಿರುವುದಕ್ಕೋಸ್ಕರ ನಿಜವಾಗಿ ನೀನು ಅಭಿಷೇಕಿಸಿದ್ದೆ.
ಪ್ರಭುವಾಗಿರುವುದಕ್ಕೋಸ್ಕರ ನಿಜವಾಗಿ ನಿನ್ನನ್ನು ಅಭಿಷೇಕಿಸಿದ್ದಾರೆ.
ನಿನ್ನನ್ನು
ಯಾರನ್ನ ಮೊಟ್ಟ ಮೊದಲಾಗಿ ಅಭಿಷೇಕಿಸಿದ್ರು? ನಮ್ಗೆ ರಾಜ ಬೇಕು, ನಮ್ಗೆ ರಾಜ ಬೇಕು ಅಂತ ಜನರು ಕೋರ್ಕೊಂಡಾಗ ಮೊಟ್ಟ ಮೊದಲ ರಾಜ ಸೌಲನ ಮೇಲೆ ಆ ಎಣ್ಣೆಯನ್ನು, ಅಭಿಷೇಕದ ತೈಲವನ್ನು ಒಯ್ದು ರಾಜನನ್ನಾಗಿ ಮಾಡಿದ್ರು. ಅಭಿಷೇಕ ತೈಲ ಒಯ್ದಿದ ತಕ್ಷಣ ಏನಾಯ್ತು ಗೊತ್ತಾ ನಿಮ್ಗೆ? ಅಲ್ಲೆಲೂಯ. ನೋಡ್ರಿ, 5ನೇ ವಚನ ಓದ್ರಿ, 5 ಅದೇ ಅಧ್ಯಾಯದಲ್ಲಿ.
ಅಲ್ಲಿಂದ ಫಿಲಿಷ್ಟಿಯರ.